ಸಾರಿಗೆ ಇಲಾಖೆಯ ನಾಲ್ಕು ನಿಗಮದ ನೌಕರರಿಗೆ ವೇತನ ಪಾವತಿ ಬದಲಾವಣೆಗೆ K S R T C ಹೊಸ ತಂತ್ರಾಂಶ ಪರಿಚಯಿಸಿದ್ದು, ಇನ್ನು ಮುಂದೆ ಈ ನೌಕರರಿಗೆ ಸರ್ಕಾರಿ ನೌಕರರ ವೇತನ ಪಾವತಿ ಮಾದರಿಯಲ್ಲಿ ವೇತನ ದೊರೆಯಲಿದೆ ಮತ್ತು ಆ ಮೂಲಕ ಬಹುದಿನಗಳ ಸಾರಿಗೆ ನೌಕರರ ಬೇಡಿಕೆಯೊಂದು ಈಡೇರಿಸಿದಂತಾಗಿದೆ. ಕಳೆದ ಆಗಸ್ಟ್ ತಿಂಗಳಿನಲ್ಲಿ ಈ ಆದೇಶ ಹೊರಡಿಸಲಾಗಿದ್ದು, ಈಗಾಗಲೇ K S R T C ಸಾರಿಗೆ ನೌಕರರು ಈ ಹೊಸ ತಂತ್ರಾಂಶದ ಮೂಲಕವೇ ವೇತನ ಪಡೆಯುತ್ತಿದ್ದಾರೆ. ಆದರೆ ಹೆಚ್ಚಿನ ನೌಕರರಿಗೆ ಇದರ ಸೌಲಭ್ಯವೇನು ಮತ್ತು ಸಾರಿಗೆ ನೌಕರರಿಗೆ ಇದು ಹೇಗೆ ಉಪಯುಕ್ತವಾಗಿದೆ ತಿಳಿದಿಲ್ಲ. ಈ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೌದು, ಕೆ ಎಸ್ ಆರ್ ಟಿ ಸಿಯ ಎಲ್ಲ ನೌಕರರಿಗೆ ಆಗಸ್ಟ್ ತಿಂಗಳಿಂದಲೇ ಎಚ್ ಆರ್ ಎಮ್ ಎಸ್ ಅಂದರೆ ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಈ ತಂತ್ರಾಂಶದನ್ವಯ ವೇತನ ಪಾವತಿಸುವಂತೆ ಆದೇಶ ಹೊರಡಿಸಲಾಗಿದೆ ಮತ್ತು ಇದೇ ಮಾದರಿಯಲ್ಲಿ ಈಗ ನೌಕರರು ವೇತನವನ್ನು ಪಡೆಯುತ್ತಿದ್ದಾರೆ. ಈ ಎಚ್ ಆರ್ ಎಮ್ಸ್ನ ತಂತ್ರಾಂಶದಲ್ಲಿ ದಾಖಲಾಗುವ ಹಾಜರಾತಿ ಮತ್ತು ರಜೆ ಮಂಜೂರಾತಿ ಅನ್ವಯ ವೇತನ ಪಾವತಿ ಕಡ್ಡಾಯವಾಗಿರುತ್ತದೆ. ಎಚ್ ಆರ್ ಎಮ್ ಎಸ್ ವೇತನ ಹೊರತುಪಡಿಸಿ ಬೇರೆ ಮಾದರಿಯಲ್ಲಿ ವೇತನ ಬಿಲ್ಲು ತಯಾರಿಸಲು ಅವಕಾಶ ಇಲ್ಲ. ಎಚ್ ಆರ್ ಎಮ್ ಎಸ್ನ ಅಡಿಯಲ್ಲಿ ಸಂಬಳ ನೀಡುವಂತೆ ಎರಡು ಸಾವಿರದ ಇಪ್ಪತ್ತರಿಂದಲೇ ನೌಕರರು ಮನವಿಯನ್ನು ಸಲ್ಲಿಸುತ್ತಿದ್ದರು. ಈ ಹಿನ್ನೆಲೆಯಲ್ಲಿ ಬಹುದಿನಗಳ ನೌಕರರ ಬೇಡಿಕೆಯೊಂದು ಈಡೇರಿಸಿದಂತಾಗಿದೆ. ಇನ್ನು ಈ ಎಚ್ ಆರ್ ಎಮ್ ಎಸ್ನ ತಂತ್ರಾಂಶದ ಸೌಲಭ್ಯಗಳೇನು ಎನ್ನುವುದನ್ನು ನೋಡುವುದಾದರೆ, ಸರ್ಕಾರಿ ನೌಕರರು ತಮ್ಮ ಕೆ ಜಿ I D ಸಂಖ್ಯೆಯ ಮೂಲಕ ನೋಂದಣಿಯಾಗಿ ನೇರವಾಗಿ ತಮ್ಮ ವೇತನ ಚೀಟಿಯನ್ನು ಪಡೆಯಬಹುದು. ನೌಕರರು ತಮ್ಮ ರಜೆ ಬಾಕಿಯನ್ನು ವೀಕ್ಷಿಸಬಹುದು. ನೌಕರರು ಸಾಲ ಅಥವಾ ಮುಂಗಡದ ವಿವರಗಳನ್ನು ಇದರಲ್ಲಿ ವೀಕ್ಷಿಸಬಹುದು. ನೌಕರರು ತಮ್ಮ ಕಡಿತಗಳಾದ ಆದಾಯ ತೆರಿಗೆ, ಕೆ ಜಿ I D, ಸಾಮಾನ್ಯ ಭವಿಷ್ಯ ನಿಧಿ, ಎನ್ ಪಿ ಎಸ್ ಮುಂತಾದವುಗಳನ್ನು ನೋಡಬಹುದು. ನೌಕರರು ತಮ್ಮ ವಿಮೆಗಳಾದ K G I D, G P F ಮುಂತಾದ ವಿವರಗಳನ್ನು ಸಹ ಇದರಲ್ಲಿ ವೀಕ್ಷಿಸಬಹುದಾಗಿದೆ. ಇನ್ನು ನೌಕರರ ಸೇವಾ ವಹಿಯನ್ನು ವಿದ್ಯುನ್ಮಾನ ಸೇವಾ ವಹಿಯಲ್ಲಿ ಅಪ್ಲೋಡ್ ಮಾಡಿ ಪಬ್ಲಿಷ್ ಮಾಡಿದ ಈ ಸೇವಾ ಪುಸ್ತಕವನ್ನು ಈ ಪರದೆಯಲ್ಲಿ ನೋಡಬಹುದಾಗಿದೆ. ಇನ್ನು ಆಫೀಸಿಗೆ ಐವತ್ತು ಮೀಟರ್ ಇರುವಾಗಲೇ ಎಚ್ ಆರ್ ಎಮ್ ಎಸ್ ತಂತ್ರಾಂಶ ಸ್ವಯಂಚಾಲಿತವಾಗಿ ಲಾಗಿನ್ ಆಗಲಿದೆ. ಇನ್ನು ಆಫೀಸ್ನಿಂದ ನೌಕರರು ದೂರ ಹೋದರೆ ಆಟೋಮೆಟಿಕ್ಕಾಗಿ ಲಾಗೌಟ್ ಆಗಲಿದೆ. ನೌಕರರು ಎಚ್ ಆರ್ ಎಮ್ ಎಸ್ನ ಸೃಜಿಸಿದ ಟಿಕೆಟ್ನ ವಿವರಗಳನ್ನು ಸಹ ಇದರಲ್ಲಿ ವೀಕ್ಷಿಸಬಹುದಾಗಿದೆ. ಈ ಎಲ್ಲ ಸೌಲಭ್ಯಗಳನ್ನು ಈ ಹೊಸ ತಂತ್ರಾಂಶ ಎಚ್ ಆರ್ ಎಮ್ ಎಸ್ನಲ್ಲಿ ಪಡೆಯಬಹುದು. ಇದು ಸಾರಿಗೆ ನೌಕರರಿಗೆ ತುಂಬ ಉಪಯುಕ್ತವಾಗಿದೆ ಮತ್ತು ನೌಕರರ ಎಲ್ಲ ವಿವರಗಳು ಒಂದೇ ಸೂರಿನಡಿ ದೊರೆಯುವುದರಿಂದ ನೌಕರರಿಗೂ ಯಾವುದೇ ಕನ್ಫ್ಯೂಷನ್ ಇಲ್ಲದೆ ತಮ್ಮ ವೇತನ, ಬಾಕಿ ರಜೆ, ಆದಾಯ ತೆರಿಗೆ ಕಡಿತ ಹೀಗೆ ಎಲ್ಲವನ್ನು ಒಮ್ಮೆಲೆ ಪಡೆದುಕೊಳ್ಳಬಹುದಾಗಿದೆ. ಸರ್ಕಾರಿ ನೌಕರರ ರೀತಿಯಲ್ಲಿ ವೇತನ ನೀಡುತ್ತಿರುವುದು ಸ್ವಾಗತಾರ್ಹ ಎಂದು ನೌಕರರು K S R T C ನಿಗಮವನ್ನು ಪ್ರಶಂಸಿಸಿದ್ದು, ನೌಕರರು ಸರ್ಕಾರಿ ಮಾದರಿಯಲ್ಲೇ ನಮಗೂ ಕೂಡ ಏಳನೇ ವೇತನ ಮಾದರಿಯಲ್ಲಿ ವೇತನ ನೀಡಿ ಎಂದು ಮನವಿ ಮಾಡಿಕೊಳ್ಳುತ್ತಿದ್ದಾರೆ. ಸಾಕಷ್ಟು ವರ್ಷಗಳಿಂದ ಸಾರಿಗೆ ನೌಕರರು ಏಳನೇ ವೇತನ ನಮಗೂ ಅನುಷ್ಠಾನಗೊಳಿಸಬೇಕು ಎಂದು ಸರ್ಕಾರಕ್ಕೆ ಬೇಡಿಕೆ ಸಲ್ಲಿಸುತ್ತಿದ್ದಾರೆ. ಈ ಬಗ್ಗೆ ಸಾರಿಗೆ ಸಚಿವರು ಕೂಡ ಇಲ್ಲಿಯ ತನಕ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ವೇತನ ಹೆಚ್ಚಳ, ಏಳನೇ ವೇತನ ಜಾರಿ, ಆರೋಗ್ಯ ವಿಮೆ ಹೀಗೆ ನಾನಾ ಬೇಡಿಕೆಗಾಗಿ ನೌಕರರ ಸಂಘ ನಾಲ್ಕು ನಿಗಮದ ನೌಕರರ ಜೊತೆಗೂಡಿ ಇದೇ ಡಿಸೆಂಬರ್ ಮೂವತ್ತೊಂದರಂದು ಬೆಳಗಾವಿ ಚಲೋ ನಡೆಸಿ ಹೋರಾಟ ಮಾಡಲು ಯೋಜನೆ ರೂಪಿಸುತ್ತಿದ್ದಾರೆ. ಈ ಸಮಯದಲ್ಲಾದರೂ ಸಾರಿಗೆ ನೌಕರರ ಪ್ರಮುಖ ಬೇಡಿಕೆಗಳು ಈಡೇರಲಿದ್ದೇವೆಯೇ ಕಾದು ನೋಡಬೇಕಾಗಿದೆ. ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ K S R T C ನಿಗಮದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.